ಸ್ನೇಹಿತರೆ ನಮಸ್ಕಾರ. ಇದು ಆಯ್ತೋಳ ಅಂತ ಗ್ರಾಮ. ಇಲ್ಲಿ ರೈತರು ಇದು ಬ್ಲಾಕ್ ಸಾಯಿಲ್ ಅಲ್ಲಿ ಮೆಕ್ಕೆಜೋಳ ಹಾಕ್ಬಿಟ್ಟು ನೆಕ್ಸ್ಟ್ ಎಡೆಕುಂಟೆ ಹೊಡಿತಿದಾರೆ. ಇವರು ಯಾವ ತರ ಬಿತ್ತರು, ಯಾವ ತರ ಎಡೆಕುಂಟೆ ಹೊಡಿತಾರೆ, ಯಾವ ತರ ಈ ಮೆಕ್ಕೆಜೋಳ ಬೆಳಿತಾರೆ ಅಂತ ಹೇಳಿ ಅಣ್ಣವ್ರು ಇದಾರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಅಣ್ಣರೇ ನಮಸ್ಕಾರ.
ಹಾಂ ನಮಸ್ಕಾರ.
ಅಣ್ಣ ನಮಸ್ಕಾರ. ನಿಮ್ಮ ಹೆಸರಣ್ಣ?
ಉಮಾಪತಿ.
ಇವ್ರ ಹೆಸರು ಹೇಮಂತ್.
ಹೇಮ
ಓಕೆ ಅಣ್ಣ, ಯಾವ ಊರು ಬರುತ್ತೆ?
ಆಯ್ತು,
ಆಯ್ತೋಳು. ಓಕೆ, ಯಾವ ಗ್ರಾಮ ಪಂಚಾಯತಿ, ಯಾವ ತಾಲೂಕು, ಯಾವ ಜಿಲ್ಲೆ?
ಗ್ರಾಮ ಪಂಚಾಯತಿ ಜಿಲ್ಲೆ ಹಳ್ಳಿ ಪೋಸ್ಟ್.
ಹಾ ಹಾ ಓಕೆ ಅಣ್ಣ, ಇದು ಎಷ್ಟು ಎಕರೆ ಜಮೀನು ಅಣ್ಣ ಇದು?
ಹತ್ತು ಎಕರೆ.
ನೆಲ ಯಾವ ತರ ನೆಲ ಅಣ್ಣ ಇದು?
ಇದು ಕಪ್ಪು ನೆಲ, ಎರೆಹೊಲ.
ಹಾ, ಎರೆಹೊಲ. ಹಾ ಓಕೆ ಅಣ್ಣ, ಇದು ಮೆಕ್ಕೆಜೋಳ ಪ್ರೆಸೆಂಟ್ ಇವತ್ತಿಗೆ ಎಷ್ಟು ದಿವಸದ ಅಣ್ಣ ಇದು ಜೋಳ?
ಇವತ್ತಿಗೆ ಒಂದು ತಿಂಗಳದ್ ನೋಡ್ರಿ, ಒಂದು ತಿಂಗಳು.
ಒಂದ್ ತಿಂಗಳದಾ? ಹಾ ಓಕೆ ಅಣ್ಣ, ಇದು ಮೆಕ್ಕೆಜೋಳ ಬಿತ್ತಿದ್ರಲ್ವಾ, ಏನ್ರಲ್ಲಿ ಬಿತ್ತಿದ್ರಿ? ಟ್ಯಾಕ್ಟರ್ ಇಲ್ಲ ಎತ್ತಿ ಬೇಸಿದ್ರ?
ಟ್ಯಾಕ್ಟ್ರಲ್ಲಿ.
ಟ್ಯಾಕ್ಟರ್ ಬಿಸಿದ್ದು ಬಿತ್ತಿಸಿದ್ದು.
ಹ್ಞೂ.
ಹಾ ಓಕೆ ಅಣ್ಣ, ಇದು ಈ ಮೆಕ್ಕೆಜೋಳಕ್ಕೆ ಈ ಈ ಹೊಲಕ್ಕೆ ಯಾವ ತರ ಮಾಗಿ ಮಾಡ್ಕೊಂತೀರಿ ಬೇಸಿಗೆಲಿ?
ಬೇಸಿಗೆ ಮುಂಗಂಡು ಶಿವರಾತ್ರಿ ಟೈಮ್ನಾಗೆ
ಹಾ, ಏನ್ ಮಾಗಿ? ಫ್ಲೋನ, ಕಲ್ಟಿವೇಟ್ರ?
ಫ್ಲೋ ಫ್ಲೋ ಬಲ್ರ ಮಾಡು ರೋಟ್.
ಫ್ಲೋ ಹೊಡಿತೀರ. ಅದಾದ್ಮೇಲೆ ಹೊಲ ಮಾಡ್ದಾದ್ಮೇಲೆ ರೋಟ್ ಹೊಡಿಸ್ತೀರಿ. ಕುಂಟೆ ಏನ್ ಹೊಡಿಯಲ್ಲ?
ಇಲ್ಲ ಇಲ್ಲ, ಫಸ್ಟು ರೋಟ್ರು.
ರೋಡ್
ರೋಟ್ರು.
ಹ್ಞೂ.
ಹಾ ಓಕೆ, ಆಮೇಲೆ ಬಿತ್ತದ?
ಇಲ್ಲ, ಆಮೇಲೆ ಎರಡು ಮಕ ಕುಂಟೆ
ಆ ರೋಟ್ರ್ ಏನಕ್ಕೆ ಹೊಡಿತೀರ? ಎಣ್ಣೆ ಏನಾದ್ರು ಭಾಳ ಇರುತ್ತಾ?
ಎಂಡಿದ್ದಾಗ
ಎಂಡಿದ್ದಾಗ.
ಎಂಡೆ ಇದ್ದಾಗ ಹೊಲ ಮಟ್ಟ ಆಗ್ಲಿ ಪುಡಿ ಪುಡಿ ಆಗ್ಲಿ
ಮಟ್ಟ
ಹ್ಞೂ.
ಅಂತೇಳಿ. ಹಾ ಓಕೆ ಆಯ್ತಣ್ಣ. ಈಗ ಮೆಕ್ಕೆಜೋಳ ದಪ್ಪ ಹುಟ್ಟಿದ್ಯಾ, ತೆಳ್ಳು ಹುಟ್ಟಿದ್ಯಾ, ಮೀಡಿಯಂ ಆಗೈತಾ?
ಮೀಡಿಯಮ್ ಆಗೈತಿ.
ಮೀಡಿಯಂ ಆಗೈತೆ. ಓಕೆ, ಆ ಬೀಜ ಯಾವ ಯಾವ ಕಂಪ್ನಿ ಹಾಕಿದ್ರಿ?
B K C
D K C nine one double three
D K D K C.
nine one. ಹ್ಞೂ.
ಹಾ ಓಕೆ. ಎಷ್ಟು ಕೆ ಜಿ ಬ್ಯಾಗ್ ಅಣ್ಣ ಅದು?
ಮೂರುವರೆ.
ಮೂರುವರೆ ಮೂರುವರೆ
ಮೂರುವರೆ ಕೆ ಜಿ. ಓಕೆ, ಎಷ್ಟು ರೂಪಾಯಿ ಆಯ್ತಣ್ಣ ಇವತ್ತು ತಂದ?
ಸಾವಿರದ ನಾನ್ನೂರ ಐವತ್ತು.
ಓಕೆ, ನೀವು ಆ D K C company select ಮಾಡಕ್ಕೆ ಏನ್ ಕಾರಣ? ಮೊದ್ಲೇ ಯಾವಾಗಾರು ಹಾಕಿದ್ರೆ ಚೆನ್ನಾಗ್ ಬರುತ್ತೆ ಅಂತ ಹಾಕಿದ್ರ?
ಮೊದಲು ಹಾಕಿದ್ದು ಚೆನ್ನಾಗಿ
ಹಾಕಿದ್ರ ಚೆನ್ನಾಗ್ ಬರುತ್ತಾ?
ಬೆಂಡ ಸಣ್ಣದು
ಹಾ ಹಾ, ಕಾಳು ತೂಕ ಬರುತ್ತೆ,
ಸಣ್ಣದು.
ಇಳುವರಿ ಬರುತ್ತೆ.
ಹ್ಞೂ ಹ್ಞೂ.
ಇಳುವರಿ ಚೆನ್ನಾಗ್ ಬರುತ್ತೆ. ಹಾ ಓಕೆ ಅಣ್ಣ, ಒಂದ್ ಎಕರೆಗೆ ಎಷ್ಟು ನಿಮ್ ಕಡೆ ಬೀಜ ಹೋಗ್ತವೆ? ಪ್ಯಾಕೆಟ್ ಆರ ಆಯ್ತಾ? ಎಷ್ಟು ಕೆಜಿ? ಎಂಟು ಕೆಜಿ, ಆರು ಕೆಜಿ, ಏಳು ಕೆಜಿ
ಎರಡೂವರೆ ಪಾಕೆಟ್.
ಎರಡು.
ಒಂದ್ ಎಕರೆಗೆ?
ಹ್ಞೂ.
ಅದೇ ಅವಣ ಕರೆಕ್ಟ್ ಅದು.
ಅದೇ
ಹಾ ಓಕೆ ಅಣ್ಣ, ಬಿತ್ತುವಾಗ ಹೊಲ ಹೆಂಗಿತ್ತು? ಹಸಿ ಮಾಗಿ ಚೆನ್ನಾಗಿತ್ತು ಹಸಿ?
ಹಸಿ.
ಒಂದು ಒಗ್ಗರು ಹಸಿ ಇತ್ತಿದು,
ಹಾ ಹಾ, ಬಿತ್ಲಿಕ್ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಆ ಹುಟ್ಟದೆಲ್ಲ ಎಲ್ಲ ಆಗೈತೆ ಹುಟ್ಟಣಿಕೆ?
ಟಣ್ಕೆಲ್ಲ ಆಯ್ತು.
ಹಾ ಓಕೆ ಅಣ್ಣ, ಇವತ್ತು ಏನು ಎಡೆ ಕುಂಟೆ ಹೊಡಿತಾ ಇದೀರಾ? ಆ ಎಷ್ಟು ಕುಂಟೆ ಹಾಕಿದ್ರಣ್ಣ?
ಎರಡು ಎರಡು ಕುಂಟೆ ಒಂದು ಬೇಸಾಗಿ
ಎರಡು ಕುಂಟೆ. ಎರಡು ಕುಂಟೆ ಅಂದ್ರೆ ಅಣ್ಣ, ಹುಟ್ಟಿ ಬಿತ್ತಿ ಹದಿನೈದು ದಿವಸ ಕುಂಟೆ ಹೊಡೆದ್ರೆ ಚೆನ್ನಾಗಿ
ಹಾ ಓಕೆ. ಹಾ ಹಾ ಹಾ,
ಚೆನ್ನಾಗಿ.
ಒಂದು ತಿಂಗಳು ಬಿಟ್ಟು ಹೊಡೆದ್ರೆ ಹುಲ್ಲಾಗ್ತದೆ.
ಇವತ್ತು ಇದೇ ಫಸ್ಟ್ ಟೈಮ್ ಹೊಡಿತಿರೋದು ಇದು?
ಎರಡು.
ಈ ಎರಡನೇ ಸಲ ಹೊಡೆದಿದ್ದು.
ಎರಡನೇ ಸರಿ. ಅಲ್ಲೇ ಒಂದ್ಸರಿ ಹೊಡೆದಿದ್ರಿ. ಹಾ ಓಕೆ. ಎಷ್ಟು ಎಕರೆ ಪ್ಲಾಟ್ ಅದ ಇದು?
ಇದು ಹತ್ತು ಎಕರೆ ಪ್ಲಾಟ್.
ಹತ್ತು ಎಕರೆ. ಓಕೆ, ಎಷ್ಟು ಎಷ್ಟು ಬೇಸಾಯ ಬೇಕಾಗುತ್ತೆ ಎಡೆಕುಂಟೆ ಒಂದ್ಸರಿ ಹೊಡಿಯಕ್ಕೆ?
ಒಂದ್ ಒಂದ್ ಸಲಿಗೆ ನಾಲ್ಕು ಬೇಸ ಬೇಕು.
ಹಾ, ನಾಲ್ಕು ಸರಿ ಅಂದ್ರೆ ಒಂದೇ ಬೇಸಾಯ ಹೊಡಿತಾರೆ, ನಾಲ್ಕು ದಿವಸ ತಗೊಳುತ್ತೆ.
ಹ್ಞೂ
ನಾಲ್ಕು ದಿವಸ ತಗೊಂಬತ್ತೆ ಎರಡು ಕುಂಟೆ ಹಾಕ್ತೀರಾ?
ಹ್ಞೂ
ಎರಡು ಕುಂಟೆ ಹಾಕ್ತೀರಾ. ಇದು ಎರಡನೇ ಸರಿ ಹೊಡಿತಿರೋದು.
ಹ್ಞೂ ನೋಡಿ,
ಓಕೆ ಅಣ್ಣ, ಇದು ಕುಂಟಿಗೆ ಏನೈತೆ ಅಣ್ಣ ಈ ವರ್ಷ ಎಷ್ಟು ಮಾಡಿದಾರೆ ನಿಮ್ ಕಡೆ?
ನಮ್ಮ ಕು ಕುಂಟಿಗೆ ಅಂದ್ರೆ ಕೂಲಿಯರ್ದು ಬೇಸಾಯ.
ಕೂಲಿ ಕೂಲಿ ಎತ್ತು ಒಂದ್ ಎರಡು ಕುಂಟೆ ಒಬ್ಬರು ಎಕ್ಸ್ಟ್ರಾ ತಗೋಬೇಕು.
ಹ್ಞೂ ಎರಡೂವರೆ ಸಾವಿರ.
ಎಷ್ಟು ಎಷ್ಟಿದೆ? ಎರಡೂವರೆ ಸಾವಿರ.
ಹ್ಞೂ
ಇನ್ನೊಬ್ರು ಕೂಲಿಯರ್ನ ಕರ್ಕೊಂಡ್ರೆ ಎಕ್ಸ್ಟ್ರಾನ ಅಥವಾ ಅದು ಸೇರ?
ಇಲ್ಲ, ಇನ್ನೊಬ್ಬನ ಕೂಲಿ ಕರ್ಕಂದ್ರೆ ಮೂರು ಸಾವಿರ ರೂಪಾಯಿ ಆಗುತ್ತೆ.
ಓಕೆ, ಎತ್ತು ಅವ್ರದ್ದು ಎರಡು ಕುಂಟೆ ಎರಡು ಆಳು ಅಂತಂದ್ರೆ ಮೂರು ಸಾವಿರ ರೂಪಾಯಿ ಈ ವರ್ಷದ ಪ್ರೆಸೆಂಟ್.
ಮೂರು ಸಾವಿರ ರೂಪಾಯಿ ಈ ವರ್ಷದ. ಹ್ಞೂ
ಇದನ್ನ ಎರಡು ಸರಿ ಓಡಿಸ್ತೀರಾ, ಒಂದ್ ಒನ್ ಟೈಮ್ ಓಡ್ಸಕ್ಕೆ ನಾಲ್ಕು ಟೈಮ್ ತಗೊಳತ್ತೆ ಹತ್ತು ಎಕರೆ.
ಹ್ಞೂ ಹ್ಞೂ
ಇದು ಎರಡನೇ ಟೈಮು ಅಣ್ಣ. ಇದಾದ್ಮೇಲೆ ಮತ್ತೆ ಎರಡು ಕುಂಟೆ ಹೊಡಿತೀರಾ? ಇದೆ ಲಾಸ್ಟಾ?
ನೀವು ಹೊಡಿತಾರೆ.
ಹೊಡಿತಾರೆ ಹಾಂ ಸರ್.
ಇನ್ನೂ ಒಂದ್ಸರಿ ಹೊಡಿತೀರಾ?
ಇನ್ನೊಂದು ಸರಿ ಹೊಡಿ.
ಹಾ, ಓಕೆ ಅಣ್ಣ. ಈಗ ರೈತರಿಗೆ ಮೆಕ್ಕೆಜೋಳದಲ್ಲಿ ಇರೋ ಸಮಸ್ಯೆನೇ ಕಳೆ.
ಹ್ಞೂ ಕಳೆ
ಆ ಈ ವರ್ಷ ನಿಮ್ಮ ಹೊಲದಲ್ಲಿ ಈ ತರ ಇಲ್ಲಿ ಯಾಕೆ ಯಾವ ತರ ಕಳೆ ಜಾಸ್ತಿ ಬೆಳೆಯುತ್ತೆ ಇಲ್ಲಿ?
ಮುಳ್ಳು ಸಜ್ಜೆ,
ಸಜ್ಜೆ
ಮುಳ್ಳು ಸಜ್ಜೆ ಬೇರೆ ಎಲ್ಲ ಹೋಗುತ್ತಾ?
ಮುಳ್ಳು ಸಜ್ಜೆ, ಜಿಗಳೆ,
ಬೇರೆ
ಹಾ
ಕನ್ನೆ ಸೊಪ್ಪು,
ಹಾ ಹಾ
ಹಲಬು.
ಹಾ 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 ಈಗ ಕಳೆನಾಶಕ ಹೊಡೆದಿದ್ರಣ್ಣ?
ಕಳೆನಾಶಕ ಇನ್ನೂ ಹೊಡೆದಿಲ್ಲ, ಇನ್ನೂ ಹೊಡೆದಿಲ್ಲ.
ಏನು ಹೊಡೆದಿಲ್ಲ, ಬರೀ ಕುಂಟೆ ಹೊಡಿತದ್ರ ಅಷ್ಟೇ.
ಬರೋ ಕುಂಟೆ ಹೊಡಿತೀವಿ.
ನಿಮಗೆ ಇವಾಗ ಬೇರೆ ಕಳೆನಾಶಕ ಹೊಡೆದ್ರೆ ಎಲ್ಲ ಹೋಗುತ್ತೆ, ಮುಳ್ಳು ಸಜ್ಜೆದೆ ಒಂದು ಉಳ್ಕೊಂಡಿರೋದು.
ಹ್ಞೂ ಎಲ್ಲ ಹೋಗುತ್ತೆ. ಮುಳ್ಳು ಸಜ್ಜೆದೆ ಒಂದು.
ಹಾ, ಓಕೆ. ಈಗ ಮುಳ್ಳು ಸಜ್ಜೆದ ಕೆಲವ್ರ ಕಡೆ ಅಲ್ಲಿ ಇಲ್ಲಿ ಔಷಧಿ ಸಿಕ್ಕೈತೆ ಅಂತ ಹೇಳ್ತಿದ್ರು, ಇಲ್ಲಿ ನಮ್ ದುರ್ಗದಾಗ ಏನಾರು ಸಿಗುತ್ತಾ ಸಿಗಲ್ವಾ?
ಹ್ಞೂ ಇಲ್ಲಿ ಸಿಗ್ತೈತ ಅಂದ್ರು, ನಾವು ಹೊಡಿಲಿಲ್ಲ.
ಹಾ
ಹೆಂಗಾರ ಆಗಲಿ ಮುಂದೆ ಯಾರು ಹೊಡೆದ್ರು ಹೊಡೆದು ನೋಡೋಣ ಮುಂದಕ್ಕೆ ಅಂತಂದೇಳಿ ನಾವು ಅದಕ್ಕೋಸ್ಕರ ಕಳೆ ತೆಗ್ಸಿದ್ವಿ.
ಹಾ ಹಾ ಓಕೆ. ಏನಪ್ಪಾ ಅಂದ್ರೆ ಇದುವರೆಗೂ ನಮ್ ದುರ್ಗದಲ್ಲಿ ಏನೋ ಮುಳ್ಳು ಸಜ್ಜೆ ಔಷಧಿ ಕೊಟ್ಟಿಲ್ಲ, ಏನೋ ಹೇಳ್ತಿದಾರೆ, ಬಟ್ ನೋಡೋಣ, ನಾವು ಸುಧಾರಿಸೋಣ, ಇದೊಂದ್ ವರ್ಷ ನೋಡೋಣ, ಸಕ್ಸಸ್ ಆದ್ರೆ ಮುಂದಕ್ಕೆ ಮಾಡ್ಕೊಳ್ಳೋಣ ಅಂತ.
ಕೊಟ್ಟಿಲ್ಲ. ಹ್ಞೂ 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 ಅಂತ
ಓಕೆ, ಹಂಗಾಗಿ ನೀವೇನೋ ಹೊಡೆಯಕ್ ಹೋಗಿಲ್ಲ ಹೇಳಿದ್ರು.
ಹೋಗಿಲ್ಲ.
ಅಣ್ಣ, ಒಂದ್ ಎಕರೆಗೆ ಗೊಬ್ಬರ ಎಷ್ಟು ಹಾಕ್ತಿಂತೀರ ನಿಮ್ಮ ಇಲ್ಲಿ ಇಲ್ಲಿ ಗೌರ್ಮೆಂಟ್ ಗೊಬ್ಬರ?
ಗೌರ್ಮೆಂಟ್ ಗೊಬ್ಬರ ಈಗ ಎರಡು ಪ್ಯಾಕೆಟ್ ಒಂದು ಎಕ್ರೆಗೆ.
ಒಂದ್ ಎಕರೆ ಎರಡು ಪ್ಯಾಕೆಟ್.
ಹ್ಞೂ
ಈ ವರ್ಷ ಯಾವ್ದು ಹಾಕಿದ್ರ ಅಣ್ಣ? ಹತ್ತು ಇಪ್ಪತ್ತರ ಅಥವಾ D F D F ಸಿಕ್ಕಿದ್ದ?
D A ಹ್ಞೂ ಒಂದೂವರೆ ಸಾವಿರ ಒಂದು ಒಂದು ಪ್ಯಾಕೆಟಿಗೆ.
ಹೆಂಗಾಯ್ತಣ್ಣ ಡಿ ಎಫ್ ರೇಟ್ ಈ ವರ್ಷ? ಒಂದೂವರೆ ಸಾವಿರ ಒಂದ್ ಪ್ಯಾಕೆಟ್.
ಸಾವಿರದ ನಾನ್ನೂರ
ಓಕೆ ಅಣ್ಣ, ಬಿತ್ತಿದ್ದಕ್ಕೆ ಟ್ರ್ಯಾಕ್ಟರ್ ಬೇಸಕ್ಕೆ ಒಂದ್ ಎಕರೆ ಎಷ್ಟು ಅಣ್ಣ ಕೂಲಿ?
ಬಿತ್ತಿದ್ಕೆ
ಬಿತ್ತಿದ್ದಕ್ಕೆ ಟ್ರ್ಯಾಕ್ಟರ್ ಬೇಸಕ್ಕೆ
ಒಂದು ಒಂದು ಎಕ್ರೆಗೆ ಒಂದು ಸಾವಿರ ರೂಪಾಯಿ,
ಸಾವಿರದ ನೂರು
ಸಾವಿರದ ನೂರು.
ಸಾವಿರದ ನೂರು. ಹ್ಞೂ
ಒಂದ್ಸರಿ ನಾಲ್ಕು ಸಾಲ ಆಗುತ್ತಾ ಐದು ಸಾಲ ಆಗುತ್ತಾ?
ನಾಲ್ಕು
ನಾಲ್ಕು ಸಾವಿರ
ನಾಲ್ಕು ಸಾಲ ಆಗುತ್ತೆ. ಓಕೆ ಅಣ್ಣ, ಇದು ಕಳೆ ಏನಾರು ತಗ್ಸಿದ್ರಾ?
ಕಳೆ ತೆಗ್ಸಿದ್ದು.
ಹ್ಞೂ ತೆಗಿಸಿ
ಆ ಎಷ್ಟು ಆಳಿಗೆ ತಗ್ಸಿದ್ರಿ ಅಥವಾ ಗುತ್ತಿಗೆ ಕೊಟ್ಟಿದ್ರಾ?
ಇನ್ನೂರು ಆಳು,
ಇನ್ನೂರು ಆಳು,
ಇನ್ನೂರು ಆಳಿಗೆ
ಇನ್ನೂರು ಆಳು.
ಇನ್ನೂರು ಆಳು ಕಳೆ ತಗ್ಸಿದ್ರಾ?
ಹ್ಞೂ ಕಳೆ ತೆಗ್ಸಿ ಒಂದು ಆಳಿಗೆ ಊಟ ಕೊಟ್ಟು ಮುನ್ನೂರ ಐವತ್ತು ರೂಪಾಯಿ.
ಓಕೆ, ಒಂದ್ ಆಳಿಗೆ ಎಷ್ಟು ರೂಪಾಯಿ ಆಯ್ತಣ್ಣ? ಊಟ ಕೊಟ್ಬಿಟ್ಟು ಮುನ್ನೂರೈವತ್ತು ರೂಪಾಯಿ.
ಆಮೇಲೆ ಆಟೋದ ಬಾಡಿಗೆ ಅವ್ರನ್ನ ಇಲ್ಲಿ ನಮ್ಮೂರವರು ಮಾರ್ಗಡ್ದವರು.
ಎಲ್ಲಿಂದ ಕರ್ಸಿದ್ರಣ್ಣ? ಹಾ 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 ಓಕೆ, ಅವ್ರನ್ನ ಆಟೋ ಬಾಡಿಗೆ ಕಟ್ ಕರೆಸಿ ಮುನ್ನೂರ ಐವತ್ತು ರೂಪಾಯಿ ಕೊಡ್ಬೇಕು.
ಹ್ಞೂ ಹ್ಞೂ
ಊಟ
ಎಂಬತ್ತಾಳು ಆಗೈತೆ.
ಹ್ಞೂ ಇನ್ನೂರು.
ಅಲ್ಲ ಇನ್ನೂರು ಆಳು
ಆ ಇನ್ನೂರು ಆಳು.
ಹ್ಞೂ
ಓಕೆ, ಇದು ನೀರಾವರಿ ಏನಿಲ್ಲ, ಬರೇ ಮಳೆಯಿಂದ ಬೆಳೆ.
ಬರೇ ಮಳೆಯಿಂದ ಬೆಳೆ
ಓಕೆ, ಎಲ್ಲಾರು ಮಳೆ ಎಲ್ಲಾರು ಆ ಟೈಮ್ನಾಗ ಎಲ್ಲಾರು ಕೈ ಕೊಟ್ಟು ಏನಾರು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಷ್ಟನೇ ರೈತರಿಗೆ.
ಅಷ್ಟೇ,
ಓಕೆ, ಇಷ್ಟೆಲ್ಲ ಕಷ್ಟ ಐತೆ ರೈತರದು. ಆ ಮುನ್ನೂರೈವತ್ತು ರೂಪಾಯಿ ಎಂಬತ್ತಾಳು ಅಂದ್ರೆ ಏನಾಯ್ತು?
ರೈತರಿಗೆ ಅಷ್ಟೇ.
ಕಳೆದೇನಾಯ್ತು? ಬೀಜ, ಗೊಬ್ಬರ, ಬೇಸಾಯ, ಆ ಕಷ್ಟನೇಯ. ಓಕೆ ಅಣ್ಣ, ಇವಾಗ ಎಷ್ಟ್ ಗಂಟೆಗೆ ಎಡೆಕುಂಟೆ ಅಣ್ಣ?
ನಾವು ಒಂಬತ್ತು ಗಂಟೆ ಹೊಡಿತೇವೆ.
ಎಷ್ಟ್ ಗಂಟೆವರೆಗೂ ಹೊಡಿತೀರಾ?
ಐದುವರೆ
ನಾವು ಐದುವರೆ ಆರು ಗಂಟೆ
ಐದೂವರೆ ಆರು ಗಂಟೆವರೆಗೂ. ಓಕೆ, ಎತ್ತು ಯಾರವಣ?
ಎತ್ತು ಹೇಮಂತ್
ನಿಮ್ಮವೇ ಅಣ್ಣ? ಹಾ, ಓಕೆ ಅಣ್ಣ, ಎಷ್ಟು ವರ್ಷದಿಂದ ಎತ್ತು ಕಟ್ಟಿದ್ರಣ್ಣ?
ಹಣ ನಾವೆಲ್ಲ ಚಿಕ್ಕ ವಯಸ್ಸು.
ಮಾಮೂಲಿಂದಲೂ ಕಟ್ಟಿದ್ದಾರೆ.
ಚಿಕ್ಕ ವಯಸ್ಸಿಂದ ಎತ್ತು ಕಟ್ಟಿದ್ರ?
ಹ್ಞೂ
ಓಕೆ, ಈ ಎತ್ತು ಎಷ್ಟು ವರ್ಷ ಆಯ್ತು ನಿಮ್ಮ ಮನೆಗೆ ಬಂದು?
ಈ ವರ್ಷ ಮೊನ್ನೆ ಕೊಟ್ಟು ಮೊನ್ನೆ ತಂದಿದ್ವಿ.
ಮೊನ್ನೆ ತಂದಿದ್ರಾ?
ಹ್ಞೂ ಎರಡು ತಿಂಗಳ
ಹ್ಞೂ
ಎಷ್ಟಕ್ಕೆ ತಂದಿದ್ರಣ್ಣ ಇವತ್ತು?
ಒಂದು ಹತ್ತು
ಒಂದು ಹತ್ತು. ಎಲ್ಲಿ ತಂದಿದ್ರಣ್ಣ?
ದುರ್ಗದಲ್ಲಿ.
ದುರ್ಗದಲ್ಲಿ ಸಂತೆಲಿ ತಂದಿದ್ದು ಸೋಮವಾರ. ಓಕೆ. ಎತ್ತು ಹೆಂಗೆ ಸಾದ ಎತ್ತುಗಳ?
ಸಾದ.
ಸಾಧೆ.
ಯಾರಿಗೇನ್ ಗುದ್ದಲ್ಲ?
ಇಲ್ಲ ಇಲ್ಲ.
ಆ, ಸಾಲೆಲ್ಲ ಚೆನ್ನಾಗ್ ತುಳಿತಾವ?
ಹೌದು, ಸಾಲ ಇಲ್ಲ.
ಏನು ಸಾಲ
ಅತ್ತ ಇತ್ತ ಎಳಿಯೋದು, ಆ, ಅದೆಲ್ಲ ಯಾ- ಕಣೆ ಒಗೆಯೋದು,
ಎತ್ತ
ಏ ಅವೆಲ್ಲ
ಆ, ಯಾ- ಆಮೇಲೆ ಇದು ಕಿತ್ಕೊಳ್ಳೋದು ಅದನ್ನೆಲ್ಲ ಏನು ಮಾಡಲ್ಲ.
ಏ ಅವೆಲ್ಲ ಏನಿಲ್ಲ. ಏನಿಲ್ಲ.
ಸಾದ ಎತ್ತ ಚೆನ್ನಾಗಿ ಎಳಿತಾವೆ, ಅಡ್ಜಸ್ಟ್ ಆಗಿದಾವೆ.
ಹ್ಮ್ ಹ್ಮ್.
ಓಕೆ ಅಣ್ಣ, ಇತ್ತೀಚೆಗೆ ಎತ್ತಿನ ಬೇಸಾಯಗಳು ಕಮ್ಮಿ ಆಗ್ತದವೆ. ನಿಮ್ಮೂರಲ್ಲಿ ಎಷ್ಟು ಜೊತೆ ಎತ್ತುಗಳಿದಾವೆ, ಎಷ್ಟು ಮನೆ ಕ್ರಮಕ್ಕೆ?
ಮುನ್ನೂರ ಐವತ್ತು ಮನೆ ಅದಾವೆ ಊರಲ್ಲಿ.
ಹಾ
ಅಲ್ಲಿ ಇವತ್ತು ಭಾಳ ಇದ್ವು ಮೊದ್ಲು, ಎಲ್ಲ ಮಾರಿ ಎಲ್ಲ ಟ್ಯಾಕ್ರಿ
ಹಾ ಈಗ ಟ್ಯಾಕ್ಟ್ರಿ ಬಂದಿದೆ.
ಟ್ರ್ಯಾಕ್ಟರ್
ಕಮ್ಮಿ ಹದಿನೈದು ಜೊತೆ.
ಎಷ್ಟು ಜೊತೆ ಇರ್ಬೋದು ಅಂದಾಜು?
ಹದಿನೈದು ಜೊತೆ ಅಷ್ಟೇ.
ಹದಿನೈದು ಜೊತೆ ಇರ್ಬೋದು. ಹಾ ಓಕೆ. ಆ ಟ್ಯಾಕ್ಟ್ರಿ ಬಂದಿರೋದು ಉದ್ದೇಶನ ಅಥವಾ ಬೇರೆ ಏನಾರು ಐತಾ? ಎತ್ತು ಸಾಕ್ಲಿಕ್ಕೆ ಏನಾರು ಕಷ್ಟ ಆಗುತ್ತಾ? ವರ್ಷ ಪೂರ್ತಿ ಕಾಯ್ಬೇಕು, ಮೇವ್ ಹಾಕ್ಬೇಕು, ಬೆಳಗ್ಗೆ ಸಾಯಂಕಾಲ ನೋಡ್ಕೋಬೇಕು.
ಏನಾಗೈತಪ್ಪ ಅಂದ್ರೆ ಈ ಬೇಸಾಯ ಬಂದಾಗ ಏನು ಬಿಗ್ ಸೀಸನ್ ಅಂತಾರೆ, ಆಮೇಲೆ ಮಾರ್ತಾರೆ.
ಹಾ ಹಾ
ಏ ಅದನ್ನೇನ್ ಮಾಡೋಣ ಅಂತೇಳಿ ಟ್ಯಾಕ್ರಿಗೆ ಓಡಿಸಿ.
ಈಗ ಅವ್ನ್ ಮೇಯಿಸ್ಬೇಕು, ಹಿಂದಿರ್ಬೇಕು.
ಹಾ ಹಿಂದಿರ್ಬೇಕು ಯಾವಾಗ್ಲೂ ಒಬ್ರು. ಹ್ಮ್ ಹ್ಮ್ ಹ್ಮ್
ಅವಾಗ ಮತ್ತೆ ನಾವು ಕೆಲ್ಸಗಳು ದುಡ್ಡು ಖರ್ಚಿಗೆ ದುಡ್ಡು ಇರಲ್ಲ, ಅದಕ್ಕೆ ಮಾರೋದು, ಕೆಲ್ಸಕ್ಕೆ ಹೋಗ್ಬಿಡ್ತಾರೆ.
ಹ್ಮ್ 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 ಹಾ ಓಕೆ. ಆಯ್ತಣ್ಣ, ಈಗ ಮೆಕ್ಕೆಜೋಳ ಒಂದ್ ತಿಂಗಳದು ಅಂತ ಹೇಳಿರಿ.
ಹ್ಮ್.
ಇವಾಗ ನಮ್ದು ಮೊಣಕಾಲ್ ಲೆಕ್ಕಕ್ಕಿದೆ.
ಹ್ಮ್.
ಇನ್ನ ಎಷ್ಟು ದಿವಸಕ್ಕೆ ಸುಲಂಗೆ ಕಾಣಿಸುತ್ತೆ? ಗೊಬ್ಬರ ಕೊಡೋದಾದ್ರೆ ಇನ್ ಯಾವಾಗ ಕೊಡ್ಬೇಕು? ಇನ್ ಎಷ್ಟು ದಿವಸ ಬಿಟ್ಟು?
ಅಣ್ಣ, ಈಗ ಮಳೆ ಬಂದ್ರೆ ಇವಾಗ ಕೊಡ್ತಾರೆ.
ಈ ಇವಾಗಲೇ ಕೊಡೋದು, ಇವಾಗಲೇ ಕೊಡೋದು.
ಇವಾಗಲೇ ಕೊಡೋದು. ಏನ್ ಯೂರಿಯಾ ಕೊಡ್ತೀರಾ?
ಯೂರಿಯಾ ಕೊಡೋದು ಎರಡು ಟೈಮ್.
ಒಂದೇ ಟೈಮು, ಎರಡು ಟೈಮು? ಎರಡು ಟೈಮು. ಅಂದಾಜು ಕೈಯಲ್ಲಿ ತೋರ್ಸೋದಾದ್ರೆ ಎಷ್ಟೆಷ್ಟು ಹಾಕ್ಬೋದು ಅಥವಾ ಟೋಟಲ್ ಹೊಲಕ್ಕೆ ಎಷ್ಟು ಹಾಕಂತೀರಿ, ಯಾವ ತರ?
ಟೋಟಲ್ ಇಪ್ಪತ್ತೈದು ಪ್ಯಾಕೆಟ್ ಒಂದು ಒಂದ್ಸಲ ಉಗ್ಗಿದ್ರಿ ಇದು.
ಒಂದ್ಸಲ ಹೋಗಿರಿ ಇಪ್ಪತ್ತೈದು.
ಒಂದ್ಸಲಿ ಹಂಗೆ ಇಪ್ಪತ್ತೈದು ಪ್ಯಾಕೆಟ್ ಹಾಕ್ತಾರೆ.
ಹ್ಮ್.
ಓಕೆ. ಗೊಬ್ಬರನ ಎರಚದ ಉಗ್ಗುತ್ತೀರಾ ಅಥವಾ ಬುಡಕ್ ಹಾಕ್ತೀರಾ?
ಉಗ್ಗಿದ್ವಿ ಮೊದ್ಲು ಬುಡಕ್ ಹಾಕ್ತಿದ್ವಿ, ಇವಾಗ ಕೂಲಿಯರ್
ಆ ಹಾ
ಜನ ಸಿಗಲ್ಲ ಅಂತೇಳಿ ಹೋಗ್ತಾರೆ.
ಜಾಸ್ತಿ ಜನ ಸಿಗಲ್ಲ ಅಂತಂದ್ರೆ ಉಗ್ತಾ
ಹಾ ಓಕೆ. ಮೊದ್ಲೆಲ್ಲ ಜನ ಇರ್ತಿದ್ರು, ಮನೆಯಲ್ಲೂ ಜನ ಇರೋರು, ಕೂಲಿಯರು ಸಿಗೋರು, ಬುಡಕ್ ಹಾಕ್ತಿದ್ರಿ.
ಹ್ಮ್.
ಇವಾಗ ಎರಚಿ ಬಿಡ್ತೀರಾ?
ಹ್ಮ್.
ಹಸಿ ಇದ್ದಾಗ ಎರಚಿದ್ರೆ ಆಯ್ತು.
ಆಯ್ತು.
ಓಕೆ ಅಣ್ಣ, ಆಯ್ತು. ಓವರ್ ಆಲ್ ಈ ಮೆಕ್ಕೆಜೋಳಕ್ಕೆ ಒಂದ್ ಎಕರೆಗಾರ ಹೇಳ್ರಿ, ಟೋಟಲ್ ಹೊಲಕ್ಕಾರ ಹೇಳ್ರಿ, ಎಷ್ಟು ಖರ್ಚು ಬರ್ಬೋದು ಹೆಚ್ಚು ಕಮ್ಮಿ?
ಒಂದ್ ಎಕರೆಗೆ
ಹ್ಮ್
ಮೂವತ್ತೈದು ನಲ್ವತ್ತು ಸಾವಿರ ಬರ್ತದೆ ಎಕರೆಗೆ.
ಮೂವತ್ತೈದು ಸಾವಿರ, ಮೂವತ್ತೈದು ನಲ್ವತ್ತು ಸಾವಿರ,
ಖರ್ಚು ಆ, ನಾವು ಕಟಾವ್ ಮಾಡಿಬಿಟ್ಟು ಮಿಷಿನ್ಗೆ ಹಾಕ್ಸಿ ಬೇಸಾಯ ಹಾಕಿ ಮಾರ್ಕೆಟ್ಗೆ ಹಾಕೋದಕ್ಕೆ ಮೂವತ್ತೈದು ಸಾವಿರ.
ನಲವತ್ತು ಮೂವತ್ತೈದು ನಲವತ್ತು ಬರುತ್ತೆ.
ಮೂವತ್ತೈದು ನಲ್ವತ್ತು.
ಓಕೆ ಅಣ್ಣ, ಈ ಹೊಲದಲ್ಲೆಲ್ಲ ಯಾ ಮೊದ್ಲಿಂದನೂ ಆ ಎಷ್ಟು ಇಳುವರಿ ತೆಗಿತೀರಾ, ಹೆಂಗ್ ಬರುತ್ತೆ?
ಮಳೆ ನಡೆಸಿರೋ ಮಾತ್ರ ಅದು
ಮಳೆ ನಡೆಸಿದ್ರೆ ಮೂವತ್ತು ಬರುತ್ತೆ,
ಮಳೆ ಎಲ್ಲ ಚೆನ್ನಾಗ್ ನಡೆಸಿ ಎಲ್ಲಾ ಚೆನ್ನಾಗಿದ್ರೆ ಮೂವತ್ತು ಬರುತ್ತೆ.
ಮೂವತ್ತು ಬರುತ್ತೆ.
ಹಾ ಓಕೆ, ಇಪ್ಪತ್ತೈದರಿಂದ ಮೂವತ್ತು.
ಇಪ್ಪತ್ತೈದರಿಂದ ಮೂವತ್ತು.
ಹ್ಮ್.
ಓಕೆ. ಈ ಹೊಲದಲ್ಲಿ ಅಣ್ಣ ಮಳೆ ಜಾಸ್ತಿ ಆದ್ರೆ ಏನಾದ್ರು ವ್ಯತ್ಯಾಸ ಆಗುತ್ತಾ?
ಏ ಇಲ್ಲ,
ಇಲ್ಲ, ಏನಿಲ್ಲ,
ಏನಿಲ್ಲ ಅಣ್ಣ. ಇವಾಗ ನೀವು ಮಾಡಿರೋ ಖರ್ಚಿಗೆ ಆ ಕನಿಷ್ಠ ಒಂದ್ ಕ್ವಿಂಟಲ್ ಎಷ್ಟು ರೂಪಾಯಿ ರೇಟ್ ಸಿಕ್ಕರೆ ರೈತರಿಗೆ ಲಾಭ ಆಗುತ್ತೆ? ಎಷ್ಟು ಇಳುವರಿ ಬೆಳೆದು ಎಷ್ಟು ಕ್ವಿಂಟಲ್ ಸಿಕ್ ಎಷ್ಟು ರೇಟ್ ಸಿಕ್ಕರೆ ನಿಮಗೆ ಲಾಭ ಅನ್ಸುತ್ತೆ ರೈತರಿಗೆ?
ಈಗಿನ ವಾತಾವರಣದಾಗೆ ಎರಡ್ ಸಾವಿರದ ಎರಡ್ ಸಾವಿರದ ಮುನ್ನೂರ ಐತಿ.
ಹಾ
ಇವಾಗ ಏನಾಗೈತೆ ಅಂದ್ರೆ ಕೂಲಿ ರೇಟ್ನಾಗೆ ಎರಡ್ ಸಾವಿರದ ಇನ್ನೂರು ಕೊಟ್ರು ಲಾಸೆ.
ಲಾಸೆ.
ಲಾಸೆ. ಹಾ
ಎರಡೂವರೆ ಮೂರ್ ಸಾವಿರ ಮಾಡಿದ್ರೆ ಮೂರ್ ಸಾವಿರ ಮ್ಯಾಕ್ಸಿಮಮ್
ಹಾ
ಬೆಂಬಲ ಬೆಲೆ ಮಾಡಿದ್ರೆ ಮೂರ್
ಮಾಡಿದ್ರೆ
ಹಾ
ಸಾವಿರದ ಮೇಲೆ
ರೈತರು ಸ್ವಲ್ಪ ಉಳ್ದಾರ.
ಹಾ ಹಾ ಓಕೆ.
ಉಳ್ಕಂತಾರೆ,
ಆ ಇಲ್ಲ ಅಂತಂದ್ರೆ ರೈತರಿಗೆ ಕಷ್ಟ ಆಗ್ತದೆ.
ಹ್ಮ್ ಮೂರ್ ಸಾವಿರ ಅಂತ ಇರ್ಬೇಕು.
ಕಷ್ಟನೇ.
ಹಾ ಓಕೆ ಅಣ್ಣ, ಮಳೆ ಆಶ್ರಿತದಲ್ಲಿ ಬೇರೆ ಬೆಳೆಗಳು ಏನಾದ್ರು ಬೆಳಿತೀರಾ?
ಹ್ಮ್, ರಾಗಿ ಹಾಕ್ತಾರೆ.
ಇಲ್ಲಿ ರಾಗಿನೂ ಹಾಕ್ತಾರೆ.
ಹಾ ಹಾ ಹಾ
ಆಮೇಲೆ ಈಗ ಈಗ ಮೆಕ್ಕೆಜೋಳ ಆಗ್ಲಿಲ್ಲ ಅಂತಂದ್ರೆ ಅಳಿಸಿ ಮತ್ತೆ ತಿರ್ಗಾ ಕಡಲೆ ಹಾಕ್ಬೋದು, ಇದಕ್ಕೆ
ಓಕೆ. ಹಾ ಹಾ ಆ ಥರನಾ?
ಸೂರ್ಯಕಾಂತಿ ಕಡಲೆ ಹಾಕ್ಬೋದು.
ಅಣ್ಣ, ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದಿದ್ವಿ ಅಂತ ಹೇಳಿದ್ರೆ ಆ ತಿಂಡಿ ಊಟ ಏನಾರು ಮಾಡ್ಕೊಂಡ್ ಬರ್ತೀರಾ ಅಥವಾ ಏನಿಲ್ಲ ಡೈರೆಕ್ಟ್ ಸ್ಟಾರ್ಟ್ ಬೇಸಾಯ?
ಹ್ಮ್.
ಇಲ್ಲ, ಊಟ ಮಾಡ್ಕೊಂಬರ್ತೀವಿ.
ಊಟ ಮಾಡ್ಕೊಂಡ್ ಬರ್ತೀವಿ.
ಊಟ ಮಾಡ್ಕೊಂಡ್ ಬರುವಾಗಲೇ ಊಟ ಮಾಡ್ಕೊಂಡ್ ಬರ್ತೀರಾ?
ಒಂದೂವರೆ ಎರಡು ಗಂಟೆಗೆ ಊಟ ಮಾಡ್ತೀವಿ ಮತ್ತೆ.
ಹ್ಞೂ ಹ್ಞೂ
ಹಾ, ಈಗ ಊಟ ಆಯ್ತಾ?
ಹ್ಞೂ
ಈಗ ಊಟಕ್ಕೋಸ್ಕರ ನಿಲ್ಸಿದ್ರೆ ಮತ್ತೆ ಸ್ಟಾರ್ಟ್ ಮಾಡ್ತೀರಾ, ಐದು ಗಂಟೆ ಹೊಡಿತೀರಾ ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ
ಓಕೆ, ಇವತ್ತು ಹೊಡೆದ್ರೆ ಆಯ್ತಾ? ಇನ್ನು ಆಯ್ತಾ ಅಣ್ಣ ಹೊಡಿಯೋದು?
ಇಲ್ಲ, ಇವತ್ತು ಹೊಡೆದ್ರ.
ಇನ್ನು ಇವತ್ತು ಹೊಡೆದ್ರೆ ಆಯ್ತು.
ಇವತ್ತು ಹೊಡೆದ್ರೆ ಆಯ್ತಾ?
ಹ್ಞೂ
ಅಣ್ಣ, ಒಂದ್ ಮಕ ಮಾತ್ರ ಹೊಡಿತೀರಾ, ಎದ್ರ ಬದ್ರಿ ಹೊಡಿತೀರಾ?
ಎರಡು ಮಕ ಹೊಡಿತೀವಿ.
ಅಣ್ಣ, ಫಸ್ಟ್ ಎರಡು ಮಗ ಒಂದ್ ಮಕ ಬಡಿತೀವಿ, ಆಮೇಲೆ ಇದ್ರಿಗೆ ಇನ್ನೊಂದ್ ಮಕ ಬಡಿತೀವಿ.
ಹಾ ಹಾ ಓಕೆ. ನೆಕ್ಸ್ಟ್ ಈ ತರ ದಿಂಡ್ ಏರ್ಸೋದೇನಾರು ಹೊಡಿತೀರಾ?
ಹ್ಞೂ, ನೆಕ್ಸ್ಟ್ ಹೊಡಿತೀವಿ ಅಣ್ಣ.
ಮಣ್ಣು ನೆರೆಸ್ತೀವಿ ಅವಾಗ.
ಹಾ
ಗಾಳಿಗೆ ಇದಾವ, ಮಳೆ ಬಂದಾಗ ಹಿಂಗ್ ಬೀಳ್ಬಾರ್ದು.
ಹಾ ಹಾ
ಬೇರೆ
ದೊಂಟು ಬುಡ ಇದು ಮಾಡಿ.
ಓಕೆ.
ಈಗ ಈಗ
ಹ್ಮ್
ಮಣ್ಣಿಗಿದ್ದಾವೆ ಜಾಗ.
ಹಾ ಹಾ ಆ ತರ. ಓಕೆ ಅಣ್ಣ, ಇವಾಗ ಬೇಸಾಯನ ಕಡ್ದು ಗುಳ್ಕೊಂಡಿರ, ಬಡದಿ ಬಳದಿ ಗುಳ್ಕೊಂಡಿರ?
ಅಣ್ಣ, ಮಣ್ಣು ಇದೇನಂತ ಹುಲ್ಲಿಗಿರುತ್ತಲ್ಲ ತೆಳ್ಳಗಿದ್ದಾಗ ಅದಕ್ಕೆ ಜಾಸ್ತಿ ಹೋಗೋದು ಅಂತೇಳಿ
ಹಾ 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 ಓಕೆ.
ಆಮೇಲೆ ಅದು ಎಳ್ಕೊಂಡು ಬರ್ತೀವಿ.
ಇವಾಗ ಹುಲ್ಲು ಕತ್ತರಿಸ್ಬಿಟ್ಟು ಒಂಚೂರು ಮುಂಚಕ್ಕೆ ಎಳಿಬೇಕು ಬುಡ,
ಹ್ಞೂ, ಮುಂದೆ ಮುಂದೆ ಕೇಳಿ.
ಮುಂದಕ್ಕೆ ಎಳಿಬೇಕು.
ದಿಂಡು ಉಚ್ಕೊಂಡು ಒಂದ್ ಸ್ವಲ್ಪ ಮುಂದ್ ಎಳಿಬೇಕು,
ಹ್ಮ್.
ಹ್ಞೂ, ಮುಂದೆ ಕೇಳಿ.
ಆ ತರ ಉಡ್ಕೊಂಡಿದ್ದಾರೆ ಇವತ್ತು.
ಹ್ಞೂ, ಆ ಥರ.
ಹಾ ಓಕೆ ಅಣ್ಣ, ಎಡೆಕುಂಟೆ ಹೊಡಿಬೇಕಾರೆ ಈ ಕಾಗೋಲು ಅಂತ ಕೈಗೆ ಹಿಡ್ಕೊಂಡಿರ್ತಾರೆ, ಏನಕ್ಕೆ ಹಿಡ್ಕೊಂಡಿರ್ತಾರೆ, ಏನದು?
ಹ್ಞೂ,
ಕಾಯಿಗೋಲ್ ಅಂದ್ರೆ ಈಗ ಹೊಡಿಬೇಕಾದ್ರೆ ಕುಂಟೆ ಈ ಇಲ್ಲ ಎಡಕ್ ಹೋಗತ್ತಿಲ್ಲ, ಬಲಕ್ ಹೋಗತ್ತಿ.
ಹಾ ಹಾ
ಕಾಯಿಗೋಲ್ ಬಲಗೈಗಿದ್ರೆ ಅದು ಹಿಡ್ಕೊಂಡಿರ್ತೀವಿ, ಎತ್ತಗ್ ಹೋಗಲ್ಲ ಅದು.
ಹಿಂಗೆ ತಿಕ್ಕೊಂಬೋದು.
ಅದು ಸ್ಟೇರಿಂಗ್ ಇದ್ದಂಗೆ,
ಸ್ಟೇರಿಂಗ್ ಇದ್ದಂಗೆ ಅದು.
ಸ್ಟೇರ್ ಇದ್ದಂಗೆ, ಒಂಥರ ಬ್ರೇಕ್ ಇದ್ದಂಗೆ.
ಸ್ಟೇರಿಂಗ್ ಇದ್ದಂಗೆ ಎಡಕ್ ಹೋದ್ರೆ ಈ ಕಡೆಗೆ, ಬಲಕ್
ಹ್ಞೂ ಹ್ಞೂ,
ಹ್ಮ್.
ಹೋದ್ರೆ ಈ ಕಡೆಗೆ ತಿರುಕೇಮಕ್ಕೆ.
ಈ ಕಡೆ.
ಈಗ ಈ ಕಡೆ ಇರ್ತತೆ, ಎಡಗಡೆಗೆ ನಾವು ಹತ್ತ ಹೊಡಿಬೇಕಾದ್ರೆ ಮೆಕ್ಕೆಜೋಳ ಕುಂಟಿಗೆ ಮಣ್ಣೆ ಇರ್ತತೆ, ಹುಲ್ಲು ಹೋಗತ್ತೆ ಹತ್ತ ಹೊಡೆದ್ರೆ ಕಾಯಿಗೋಲಾಗಿ, ಇಲ್ಲಾಂದ್ರೆ ಹೋಗಲ್ಲ.
ಹಾ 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 ಓಕೆ. ಹಾ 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 ಓಕೆ ಓಕೆ ಅಣ್ಣ, ಎತ್ತಿಗೆ ಈಗ ಪ್ರೆಸೆಂಟ್ ಒಣಮೇವ್ ಹಾಕ್ತಾ ಇದೀರಾ, ಹಸಿಮೇವ್ ಹಾಕ್ತಾ ಇದೀರಾ?
ಈಗ ಒಣಮೇವು ಹಾಕ್ತಾ ಇದೀವಿ.
ಈಗ ಒಣ ಮೇವು
ಹಸಿಮೇವ್ ಸ್ಟಾರ್ಟ್ ಮಾಡಲ್ವಾ, ಹಾಕಲ್ವಾ?
ಇನ್ನು ಹಾಕ್ತೀವಿ.
ಹಾಕ್ತಿವಿ ಹಸಿ ಮೇವು.
ಯಾವಾಗ್ನಿಂದ ಸ್ಟಾರ್ಟ್ ಮಾಡ್ತೀರಾ?
ಈ ಸುಲಂಗಿ ಬಂದ ಮೇಲೆ
ಸೂಲಿಂಗ್.
ಮೆಕ್ಕೆಜೋಳ ಸೋಲಂಗಿ ಸ್ಟಾರ್ಟ್ ಆದ್ಮೇಲೆ.
ಸ್ಟಾರ್ಟ್ ಆಗ್
ಹ್ಞೂ,
ನಿಮ್ ಕಡೆ ಇಲ್ಲಿ ಹೊಲ್ದಾಗೆ ಪಲ್ದಾಗೆ ಬದಿನಾಗೆ ಹುಲ್ಲು ಪಲ್ಲು ಅಂತ ಜಾಸ್ತಿ ಸಿಗಲ್ವಾ, ತಂದು ಹಾಕಲ್ವಾ ಎತ್ತುಗಳಿಗೆ?
ಏ ತರ್ತೀವಿ.
ತರ್ತೀವಿ.
ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಸ್ಟಾರ್ಟ್ ಮಾಡಿಲ್ಲ, ಎಲ್ಲ ಮುಗಿಬೇಕು ಕುಂಟೆ ಹೊಡಿಯವು.
ಎಲ್ಲ ಒಮ್ಮೆಗೆ ಹೋಗಿ.
ಹಾ ಹಾ ಓಕೆ. ಇವಾಗ ಏನ್ ಹಾಕ್ತಾ ಇದಾರೆ ಮೇವಣ?
ಮಣ್ಮೇವು, ರಾಗಿ,
ಒಣಮೇವು,
ಯಾವ್ದೊಮ್ಮೆ ರಾಗಿ?
ರಾಗಿ ಹುಲ್ಲು,
ರಾಗಿ ಹುಲ್ಲು, ಮೆಕ್ಕೆಜೋಳ
ರಾಗಿ ಹುಲ್ಲು.
ಸಂಗಿ
ಸಂಗೆ,
ಹಾ ಹಾ ಓಕೆ. ಒಂದ್ಸರಿ ಹಸೆ ಮೇವು ಸ್ಟಾರ್ಟ್ ಮಾಡಿದ್ಮೇಲೆ ಅದು ಕಂಟಿನ್ಯೂ ಮುಗಿಯೋವರೆಗೂ ಎರಡು ತಿಂಗಳ ಮೂರ್ ತಿಂಗಳು ಹಾಕ್ಬೇಕು, ಮೇಯ್ತವೆ.
ಎರಡು ತಿಂಗಳು ಮೂರು ತಿಂಗಳು ಮೇಯ್ತವೆ.
ಅದನ್ನ ಬಿಟ್ಬಿಟ್ಟಣ ಎತ್ತುಗಳಿಗೆ ಹಿಂಡಿ ಬೂಸ ಬೇರೆ ನುಚ್ಚು ಏನಾರು ಹಾಕ್ತೀರಾ?
ಈ ಇಟ್ಟಿ ಐದಾಕು ಕೂಸು
ಬೂಸ್ ಹಾಕ್ತೀವಿ.
ಬೂಸ ಹಾಕ್ತೀರಾ? ಎಷ್ಟೆಷ್ಟು ಹಾಕತ್ತೀರಾ ಎತ್ತಿಗೆ?
ಒಂದ್ ಎರಡು ಕೆಜಿ.
ಎರಡೆರಡು ಕೆಜಿ ಹಾಕಂತೀರಾ. ಓಕೆ. ಈಗ ಎತ್ತು ಮನೆ ಮೇಲೆ ಬಂದಿದ್ದೆ ಮತ್ತೆ ಮನೆಗೆ ಹೋಗಿ ಮೇಯ್ಬೇಕು.
ಹ್ಮ್, ಮನೆ ಮೇಯ್ದು ಬಂದ್ ಮತ್ತೆ ಇಲ್ಲಿ ಮತ್ತೆ ಸಾಯಂಕಾಲ ಐದುವರೆ.
ಹಾ ಹಾ ಓಕೆ ಅಣ್ಣ, ಎತ್ತಿಗೆ ಈ ಸೀಸನ್ನಾಗ ಏನಾರು ಕಾಯಿಲೆ ಪಾಯಿಲೆ ಏನಾರು ಬರ್ತಾವ?
ಆ ಈ ಓಡಾಡ್ತಿರ್ತಾವಲ್ಲ, ಒಂಥರ
ಬರುತ್ತೆ.
ಹಾ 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 ಹ್ಮ್ ಹ್ಮ್
ಸುಸ್ತಾದಂಗೆ ಇರ್ತವೆ, ಮೇವು ಕೈ ಬಿಡ್ತವೆ. ಅವಾಗ ಏನ್ ಮಾಡ್ಬೇಕು ನಾವು, ಸ್ವಲ್ಪ ಹೊತ್ತು ಮುಂಚೆ ಬತ್ತು ಹೊತ್ತು ಮುಂಚೆ ಹೋದ್ರೆ ಸ್ವಲ್ಪ ಆರಾಮ ಆಗ್ತದೆ, ಗಾಳಿ ರೆಸ್ಟ್ ಸಿಕ್ಕಂಗ.
ಹ್ಮ್ ಹ್ಮ್ ಹಾ ಹಾ ಎತ್ತುಗಳಿಗೂ ರೆಸ್ಟ್ ಸಿಕ್ಕಂಗ ಆಗುತ್ತೆ. ಓಕೆ ಅಣ್ಣ, ಈ ಎತ್ತುಗಳು ನಿಮ್ ಕಡೆ ಎಲ್ಲ ಯಾವ ತರನೆಲ್ಲ ಕಾಲ್ ತುಳಿತಾವಲ್ಲ, ಕಾಲ್ ನೋವು ಬರುತ್ತಾ? ಅದ ಲಾಲ್ ಕಟ್ಸಿದ್ರ ಕಟ್ಟಿಸ್ಬೇಕಾ, ಯಾವ ತರ ಸವಿತಾವ ಎತ್ತುಗಳು ಕಾಲು? ಇಲ್ಲಿ ನೆಲ ಯಾವ ತರ?
ಲಾಲ್ ಕಟ್ಸಿ ನಾವು ಓಡಾಡ್ತಿರ್ತಾವಲ್ಲ
ನೆಲ ಮೆದುವು ಇದಾವೆ, ಜಿ ಜರುಗು
ಹಾ,
ರೋಡ್ ಮೇಲೆ,
ಐತಿ.
ರೋಡ್ ಮೇಲೆ ಓಡಾಡ್ತವೆ.
ರೋಡ್ ಮೇಲೆ ಜಾಸ್ತಿ ಸೀಮೆ ತಾಡು ಮೇಲೆ ಓಡಾಡಿದ್ರೆ ಮಾತ್ರ ಲಾಲ್ ಹಾಕ್ಸ್ಬೇಕಾ ಜಾಸ್ತಿ.
ಹಾ ಹಾ
ಅಲ್ಲೇ ಹತ್ರ ಆದ್ರೆ ಏನಾಗಲ್ಲ, ಒಂದೊಂದ್ ಜೊತೆ ಜೊತೆ ಕಟ್ಸ್ಕೊಂತವೆ, ಜೊತೆ ಕಟ್ಸ್ಕೊಳಲ್ಲ.
ಹಾ ಹಾ ಓಕೆ. ನಿಮ್ ಎತ್ತುಗಳದ್ದೇನ್ ಪ್ರಾಬ್ಲಮ್ ಇಲ್ಲ, ಅದ್ರ ಓಡಾಟದ್ದೇನ್ ತೊಂದ್ರೆ ಇಲ್ಲ,
ಇಲ್ಲ.
ಏ.
ಆರಾಮಾಗಿ ಇದ್ ಮಾಡ್ತವೆ. ಹಾ ಓಕೆ ಓಕೆ ಅಣ್ಣರೇ, ಇವತ್ತು ನಿಮ್ಮ ಹೊಲದಲ್ಲಿ ಏನೋ ಒಂದು ತಿಂಗಳು ಮೆಕ್ಕೆಜೋಳ ಅಂತ ಹೇಳಿದ್ರಿ, ಎರಡ್ ಸಾರಿ ಕಳೆ ತಗ್ಸಿದ್ರ, ಆಮೇಲೆ ಎಡೆ ಕುಂಟೆ ಇದು ಎರಡನೇ ಸಾರಿ ಹೊಡಿತಿರೋದು ಅಂತ ಹೇಳಿದ್ರ. ನಿಮ್ ಕಡೆ ನಿಮ್ ಭಾಗದಲ್ಲಿ ಮೆಕ್ಕೆಜೋಳ ಯಾವ ತರ ಬೆಳಿತಾರ ಅಂತೇಳಿ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಅಣ್ಣರೇ. ನಿಮ್ಮ ಈ ಈ ಹೊಲದಲ್ಲಿ ಮೆಕ್ಕೆಜೋಳ ಇಳುವರಿ ಈ ಸರಿ ಇಳುವರಿನೂ ಚೆನ್ನಾಗಿ ಬರ್ಲಿ, ರೈತರು ಬೆಳೆದಂತ ಬೆಳೆಗೆ ಒಳ್ಳೆ ರೇಟ್ ಸಿಗ್ಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ. ಇಬ್ಬರಿಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣರೇ.